ನಮ್ಮ ಶ್ರೀಗಳು ಒಂದು ಪ್ರಶ್ನೆ ಕೇಳ್ತಾ ನನಗೆ ಮಾಧ್ಯಮದವರು ಇದರ ಕೇಳ್ಕೊಳ್ಳಿ ಜನವಾರ ಎಲ್ಲ ಒಂದ್ ಕಡೆ ಶಿವಮೊಗ್ಗ ಇರ್ಬೇಕಾದ್ರೆ ಶಿವಮೊಗ್ಗದಲ್ಲಿ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಅಲವಾದರೂ ನಿಷ್ಠೆ ಒಂದೇ ದೇವನೊಬ್ಬ ನಾಮ ಅಲ್ವ ಅವರು ಆಚರಣೆ ಮಾಡುವಂಥದ್ದು ಅವರ ಪದ್ಧತಿ ಜನವಾರ ಹಾಕೊಳ್ಳಿ ಲಿಂಗ ಕಟ್ಕೊಳ್ಳಿ ತಾಲಿ ಕಟ್ಲಿ ಏನೇ ಆಗ್ಲಿ ಅವರವ್ರ ಧರ್ಮ ಯಾರು ಹುಟ್ಟುವಾಗ ಯಾರು ಯಾವ ಜಾತಿಯಲ್ಲಿ ಉಟ್ಬೇಕಂತ ಯಾರು ಅರ್ಜಿ ಹಾಕೊಂಡು ಹುಟ್ಟಿಲ್ಲ ಆದ್ರೆ ಅವ್ರು ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ ನಾಮಕರಣ ಮಾಡೋದು ಧರ್ಮ ಉಪನಯ ಮಾಡ್ಕೊಡೋದು ಧರ್ಮ ಕಿವಿ ಸುಚ್ಚೋದು ಧರ್ಮ ಮೂಗ್ ಸುಚ್ಚೋದು ಧರ್ಮ ತಾಲಿ ಕಟ್ಕೊಡೋದು ಧರ್ಮ ಕೊನೆಗೆ ನಂಗೆ ಧರ್ಮನೇ ಬೇಡ ಅಂತ ಕೆಲವರು ವಾದ ಮಾಡ್ತಾರೆ ಅವನ ಸಾಯಿ ಸತ್ತ ಮೇಲೆ ಅವನ್ನ ಉಡ್ಬೇಕೋ ಇಲ್ಲ ಅಂದ್ರೆ ಸುಡಬೇಕು ಅನ್ನೋ ತೀರ್ಮಾನ ಧರ್ಮ ಧರ್ಮ ಬಿಟ್ಟು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಧರ್ಮಗಳಲ್ಲಿ ಯಾವುದು ಒಂದು ಪದ್ಧತಿಯನ್ನ ಬಂದಿದೆ ಯಾವ ಸರ್ಕಾರ ಕೂಡ ಭಾಗಿಯಾಗಲಿಕ್ಕೆ ತಯಾರಿಲ್ಲ ಯಾರೇ ತಪ್ಪು ಮಾಡಿದರೆ ಶಿಕ್ಷೆ ಕೊಡಲಿಕ್ಕೆ ಬದ್ದವಾಗಿದ್ದೇವೆ ಆ ಧರ್ಮವನ್ನು ಉಳಿಸ್ಲಿಕ್ಕೆ ನಮ್ಮ ಸರ್ಕಾರ ಬದ್ದವಾಗಿದೆ ಇದನ್ನ ನೇರವಾಗಿ ಶ್ರೀಗಳ ಪಾದಗಳ ಸನ್ನಿಧಿಯಲ್ಲಿ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಯಾರು ಆತಂಕ ಬೇಕಾಗಿಲ್ಲ ನಮ್ಮ ಸರ್ಕಾರ ಎಲ್ಲರೂ ಕೂಡ ಒಟ್ಟೆ ತೆಗೆದುಕೊಂಡೋಗಿ ಅವರವರ ಧರ್ಮನ ರಕ್ಷಣೆ ಮಾಡಂತಹ ಕೆಲಸ ನಮ್ಮ ಸರ್ಕಾರ ನಾನೊಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ